ನಾನು ಸೌಮ್ಯ ಸತೀಶ್. ಖಾಸಗಿ ಶಾಲಾ ಕಾಲೇಜುಗಳ ದಾಖಲಾತಿ ಶುಲ್ಕವನ್ನು ಕಂತುಗಳಲ್ಲಿ ತೆಗೆದುಕೊಳ್ಳುವಂತೆ ಸದೃಢ ಫೌಂಡೇಶನ್ ಪದಾಧಿಕಾರಿಗಳಿಂದ ಒತ್ತಾಯ. ತಿಪಟೂರು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ತಮಗೆ ತಿಳಿದಿರುವಂತೆ ಸರ್ಕಾರವು ರಾಜ್ಯವು ಬರಪೀಡಿತ ಎಂದು ಘೋಷಣೆ ಮಾಡಿದ್ದು, ಈ ಬರಗಾಲದಿಂದ ರೈತರು ಆರ್ಥಿಕವಾಗಿ ತುಂಬಾ ತೊಂದರೆಗೊಳಗಾಗಿದ್ದಾರೆ. ರಾಗಿ, ಜೋಳ, ತೆಂಗು ಮತ್ತು ಕೊಬ್ಬರಿ ಮುಂತಾದ ಕೃಷಿ ಬೆಳೆಗಳಿಗೆ ಬೆಲೆ ಇಲ್ಲದಂತೆ ಆಗಿದೆ. ಕೆಲವು ಬೆಳೆಗಳಾದ ರಾಗಿ, ಜೋಳ, ಕೊಬ್ಬರಿ ಮುಂತಾದವು ಸರ್ಕಾರದ ಬೆಂಬಲ ಬೆಲೆ ಯೋಜನೆಯಡಿಯಲ್ಲಿ ಇರುವಂತಹದ್ದಾಗಿದ್ದು, ರೈತರು ಈ ಯೋಜನೆ ಅಡಿಯಲ್ಲಿ ತಮ್ಮ ಬೆಳೆಗಳನ್ನು ಮಾರಾಟ ಮಾಡಿರುತ್ತಾರೆ. ಆದರೆ ಈ ಹಣವೂ ಕೂಡ ಇನ್ನೂ ರೈತರ ಖಾತೆಗೆ ವರ್ಗಾವಣೆ ಆಗಿರುವುದಿಲ್ಲ. ಇದೆಲ್ಲವೂ ರೈತರಿಗೆ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಈಗ ಮುಂಗಾರು ಪ್ರಾರಂಭವಾಗಿರುವುದರಿಂದ ಕೃಷಿ ಚಟುವಟಿಕೆಗಳಿಗೂ ಕೂಡ ರೈತರು ಹಣ ಹೊಂದಿಸಬೇಕಾಗಿದೆ. ಕೃಷಿ ಚಟುವಟಿಕೆಗಳನ್ನು ಪ್ರಾರಂಭಿಸದಿದ್ದಲ್ಲಿ ಜೀವನ ಕಷ್ಟಕರವಾಗುತ್ತದೆ. ರೈತರು ಈಗಾಗಲೇ ಸಾಲದ ಸುಳಿಯಲ್ಲಿ ಸಿಲುಕಿದ್ದಾರೆ. ಇದರ ಜೊತೆಗೆ ಈ ತಿಂಗಳು ಶಾಲಾ ಕಾಲೇಜು ದಾಖಲಾತಿ ಪ್ರಾರಂಭವಾಗಿದ್ದು, ಮಕ್ಕಳ ವಿದ್ಯಾಭ್ಯಾಸವೂ ಸಹ ಬಹಳ ಮುಖ್ಯವಾಗಿರುತ್ತದೆ. ತಾವುಗಳು ಈ ಎಲ್ಲ ವಿಚಾರಗಳನ್ನು ತಿಳಿದವರಾಗಿದ್ದು, ಖಾಸಗಿ ಶಾಲಾ ಕಾಲೇಜುಗಳಿಗೆ ದಾಖಲಾತಿ ಶುಲ್ಕವನ್ನು 3ರಿಂದ 4 ಕಂತುಗಳಲ್ಲಿ ತೆಗೆದುಕೊಳ್ಳುವಂತೆ ನಿರ್ದೇಶನ ನೀಡಬೇಕೆಂದು ರೈತರ ಪರವಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಇದರಿಂದ
ಸದೃಢ ಫೌಂಡೇಶನ್ ವತಿಯಿಂದ ಮಾಡ್ತಾ ಇದ್ವಿ. ಇವೆಲ್ಲ ನಮ್ಮ ನಿರ್ದೇಶಕರುಗಳು, ಇವ್ರು ಮಂಜುನಾಥ್ ಅವರು, ನವೀನ್ ಅವರು ಎಕ್ಸಿಕ್ಯೂಟಿವ್ ಡೈರೆಕ್ಟ್ರು, ರೇಣು ಅವರು ಅಡ್ಮಿನಿಸ್ಟ್ರೇಟಿವ್ ಡೈರೆಕ್ಟ್ರು. ನನ್ನ ಹೆಸರು ಭೋಜರಾಜ್ ಅಂತ, ನಾನು ಟ್ರಸ್ಟ್ ಪ್ರೆಸಿಡೆಂಟ್. ಶುರುವಾಗ್ತಾ ಇದೆ ಈಗ ಈ ತಿಂಗಳಿಂದ. ಈಗ ಅದರಲ್ಲಿ ಶುಲ್ಕ ಕಟ್ಟಬೇಕಲ್ಲ, ಹಂಗಾಗಿ ಆ ಶುಲ್ಕವನ್ನ ಕಂತುಗಳಲ್ಲಿ ತಗೋಬೇಕು ಅಂತೇಳಿ ನಿರ್ದೇಶನ ಕೊಡಬೇಕು ಅಂತೇಳಿ ನಾವು ಪ್ರಿನ್ಸಿಪಲ್ ಸೆಕ್ರೆಟರಿ ಮತ್ತು DC ಅವರಿಗೆ ಮತ್ತೆ ಉಪವಿಭಾಗಾಧಿಕಾರಿ ಅವರಿಗೆ ಮತ್ತೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮನವಿ ಕೊಡ್ತಾ ಇದ್ದೀವಿ. ಈ ವಿಚಾರ ಏನಂದ್ರೆ, ಇದರಲ್ಲಿ ಈಗ ಬರಗಾಲ ಅಂತ ರಾಜ್ಯ ಸರ್ಕಾರನೇ ಘೋಷಣೆ ಮಾಡಿದೆ. ಈಗ ರೈತರ ಹತ್ರನೂ ಹಣಕ್ಕೆ ತುಂಬಾ ತೊಂದರೆ ಇದೆ. ಈಗ ಎಲ್ಲದು ಬೆಂಬಲ ಬೆಲೆ ಯೋಜನೆ ಅಡಿಯಲ್ಲಿ ಕೆಲವೊಂದು ಪ್ರೋಸೆಸ್ ನಡೀತಾ ಇದೆ. ಈಗ ಕೊಬ್ಬರಿ ಆಗಲಿ, ರಾಗಿ ಆಗಲಿ, ಜೋಳ ಆಗಲಿ, ಅದ್ಯಾವುದು ಇನ್ನೂ ರೈತರ ಅಕೌಂಟಿಗೆ ದುಡ್ಡು ಬಂದಿಲ್ಲ. ಕೊಬ್ಬರಿ ನಾವು ಮಾರ್ಕೆಟಲ್ಲಿ ಮಾರಬೇಕು ಅಂದ್ರೆ ರೇಟು ತುಂಬಾ ಕಡಿಮೆ ಇದೆ, ಮಾರ್ಕೆಟಲ್ಲೂ ಮಾರಕ್ಕಾಗ್ತಿಲ್ಲ. ಈಗ ಈಗಾಗಲೇ ನಫೆಡ್ಗೆ ಕೊಬ್ಬರಿ ಎಲ್ಲ ಬಿಟ್ಟಿದ್ದಾರೆ ತಿಪಟೂರು ಈ ಭಾಗದ ಜನರು. ಬೇರೆ ಕಡೆ ಎಲ್ಲ ರಾಗಿ ಮತ್ತೆ ಜೋಳ ಇವನ್ನೆಲ್ಲ ನಫೆಡ್ ಅವರಿಗೆ ಕೊಟ್ಟಿದ್ದಾರೆ. ಯಾವುದೂ ಇನ್ನೂ ಹಣ ರೈತರ ಅಕೌಂಟಿಗೆ ಬಂದಿಲ್ಲ. ಈ ತಿಂಗಳೇನೆ ಸ್ಕೂಲ್ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ. ಈಗ ಫೀಸ್ ಕಟ್ಟಲೇಬೇಕಾಗಿದೆ. ಈಗ ಎಜುಕೇಶನ್ ಬಿಡಂಗಿಲ್ಲ, ಇತ್ಲಾಗ ದುಡ್ಡು ಹೊಂಚಲೇಬೇಕು, ಆ ಥರ ಆಗಿದೆ. ಇನ್ನು ಮಳೆನೂ ಶುರು ಆಗ್ತಾ ಇದೆ. ಈ ಮುಂಗಾರಿಗೆ ಏನಿದೆಯೋ ಕೃಷಿ ಚಟುವಟಿಕೆ ಅದನ್ನು ಶುರು ಮಾಡಲೇಬೇಕು, ಇಲ್ಲಾಂದ್ರೆ ಜೀವನ ನಡೆಯಲ್ಲ. ಈ ಉದ್ದೇಶಕ್ಕೆ ನಮ್ಮ ಮನವಿ ಏನಂದ್ರೆ, ಈ ಸ್ಕೂಲ್ ಫೀಸನ್ನ ಆದಷ್ಟು ಕಂತುಗಳಲ್ಲಿ ತಗೊಳೋ ತರ ಮಾಡಿದ್ರೆ ರೈತರಿಗೆಲ್ಲ ತುಂಬಾ ಅನುಕೂಲ ಆಗುತ್ತೆ ಅಂತ ಹೇಳಿ ನಾವು ಈ ಮನವಿನ ಕೊಡ್ತಾ ಇದ್ದೀವಿ.
ಇದು ದಾಖಲಾತಿ ಶುಲ್ಕವನ್ನು ಕಂತುಗಳಲ್ಲಿ ತಗೋಬೇಕು ಅಂತ ಹೇಳಿ ನಾವು ಸರ್ಕಾರದ ಪ್ರಧಾನ ಕಾರ್ಯದರ್ಶಿಯವರಿಗೆ, ತುಮಕೂರು ಜಿಲ್ಲಾಧಿಕಾರಿಗಳಿಗೆ ಹಾಗೂ ತಿಪಟೂರು ಉಪವಿಭಾಗಾಧಿಕಾರಿಗಳಿಗೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಲ್ಲಿ ಸದೃಢ ಫೌಂಡೇಶನ್ ವತಿಯಿಂದ ನಾವು ಮನವಿ ಮಾಡಿದ್ದೀವಿ. ಇದನ್ನು ಎಲ್ಲ ಶಾಲಾ ಕಾಲೇಜುಗಳಿಗೆ ಅವರು ಒಂದು ನಿರ್ದೇಶನ ನೀಡಬೇಕು ಅಂತ ಹೇಳಿ ಮನವಿ ಮಾಡ್ತಾ ಇದ್ದೀವಿ.
ಈಗೇನು ಮೆಟ್ರೋಪಾಲಿಟನ್ ಸಿಟಿ ಬಿಟ್ಟರೆ ನೆಕ್ಸ್ಟ್ ಬಂದು ಟೈಪ್ 1 ಮತ್ತೆ ಟೈಪ್ 2, ಟೈಪ್ 3 ಸಿಟೀಸ್ ಅಂತ ಏನು ಕನ್ಸಿಡರ್ ಮಾಡ್ತಾರೆ. ಸೊ ಆ ಒಂದು ಪಟ್ಟಣದ ಒಂದು ಇದರಲ್ಲಿ ಸಾಕಷ್ಟು ಹಳ್ಳಿಯ ಮಕ್ಕಳುಗಳೇ ಜಾಸ್ತಿ ಬರೋದು ಒಂದು ಪಟ್ಟಣಕ್ಕೆ ವಿದ್ಯಾಭ್ಯಾಸಕ್ಕೆ. ಅದರಲ್ಲಿ ಅತಿ ಹೆಚ್ಚಾಗಿ ಕೃಷಿ ಕುಟುಂಬದ ಮತ್ತೆ ಕಾರ್ಮಿಕ ವರ್ಗದ ಮಕ್ಕಳುಗಳೇ ಸಾಕಷ್ಟು ಒಂದು ವಿದ್ಯಾಭ್ಯಾಸಕ್ಕೆ ಬರ್ತಕ್ಕಂಥದ್ದು. ಹಾಗಾಗಿ ಅವರು ಒಂದು ಪರಿಗಣಿಸಿ ಈ ಒಂದು ಇದನ್ನ ನಮ್ಮ ಒಂದು ಸದೃಢ ಫೌಂಡೇಶನ್ ಈ ವತಿಯಿಂದ ನಾವೇನು ಈಗ ಲೆಟರ್ ಹೆಡ್ ಅನ್ನ ನಾವು ಕೊಟ್ಟಿದ್ದೀವಿ, ಈಗ ಅದನ್ನ ದಯಮಾಡಿ ಪರಿಗಣಿಸಿ ಅದನ್ನ ಅನುಮೋದನೆ ಮಾಡಬೇಕು ಅಂತೇಳಿ ಈ ಮುಖಾಂತರ ನಾವು ಒತ್ತಾಯಿಸ್ತಾ ಇದೀವಿ ನಿಮ್ಮ ಒಂದು ಚಾನಲ್ ಮುಖಾಂತರ. ಮುಂದಿನ ದಿನಗಳಲ್ಲಿ ಸಾಕಷ್ಟು ಜನ ನಮ್ಮ ಸದೃಢ ಫೌಂಡೇಶನ್ಸ್ ಇದಕ್ಕೆ ಪ್ರತಿ ಹಳ್ಳಿಗಳಲ್ಲೂ ಮತ್ತೆ ಪ್ರತಿ ವಾರ್ಡ್ಗಳಲ್ಲೂ ಏನು ಜನಗಳು ಸಾಕಷ್ಟು ಈಗ ಒಂದು ಭ್ರಷ್ಟಾಚಾರದಿರ್ಬೋದು, ಸಾಕಷ್ಟು ಸರ್ಕಾರಿ ಸವಲತ್ತುಗಳಿಂದ ವಂಚಿತರಾಗಿರ್ತಕ್ಕಂಥದ್ದು ನಮಗೆ ಕಂಡು ಬಂದಿದೆ. ಹಾಗಾಗಿ ಸ್ವಯಂ ಸೇವಕರನ್ನ ನಾವು ಅವರನ್ನ ಗುರುತಿಸಿ ಅಥವಾ ನೀವೇ ಕೂಡ ನಾವೇನು ಮೊಬೈಲ್ ನಂಬರ್ನ ಕೊಟ್ಟಿದೀವಿ, ಆ ಒಂದು ಮೊಬೈಲ್ ನಂಬರ್ ಮುಖಾಂತರ ನಮ್ಮನ್ನ ಸಂಪರ್ಕ ಮಾಡಿದ್ರೆ ನಾವು ಹೆಚ್ಚಿನದಾಗಿ ಒಂದು ಸಮಾಜದ ಒಂದು ಕೆಲಸವನ್ನ ಮಾಡೋದಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥದ್ದು ನಮ್ಮ ಒಂದು ಉದ್ದೇಶ. ನಮಸ್ಕಾರ.